ಡಾಕ್ಟರ್ನ ಸಂಪರ್ಕ ಮಾಡಿದ್ರೆ ಅದಕ್ಕೆ ಸೂಕ್ತ ಉತ್ತರ ಸಿಗುತ್ತೆ ಅಂತ ಜನಸಾಮಾನ್ಯರ ನಂಬಿಕೆ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಅದೇ ರೀತಿ ಡಾಕ್ಟರ್ ಅಭಿ ಕೊಲ್ಲೂರ್ ಅವರಿದ್ದಾರೆ, food and fitness expert. Sir ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೊದಲು ಆಂಜನಪ್ಪ ಅವರಿಂದನೇ ಸ್ಟಾರ್ಟ್ ಮಾಡ್ಬಿಡ್ತೀನಿ.
ಎಸ್
ಜನಸಾಮಾನ್ಯರಿಗೆ ನಿಮ್ಮ ಮೇಲೆ ಅತಿಯಾದ ನಂಬಿಕೆ ಸರ್. ಕೋವಿಡ್ ಬಂದರೂ ನಿಮ್ಮ ಮಾತುಗಳೊಂದು ನಂಬಿಕೆ, ಒಂದು ಧೈರ್ಯ.
ಎಸ್ ಎಸ್
ಏನೇ ಸಮಸ್ಯೆಗಳಿದ್ರು ಕೂಡ ಡಾಕ್ಟರ್ ಮಾತಾಡ್ಬಿಡ್ಲಪ್ಪ ಸಮಾಧಾನ ಅನ್ನೋ ಮಟ್ಟಿಗೆ ನಮ್ದೆಲ್ಲ. ಸರ್ ಸ್ಟಾರ್ಟ್ ಮಾಡ್ತೀನಿ ಒಂದು ವಿಷಯದಿಂದ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಕೂಡ ಹಾಲು ಅನ್ನ ಅನ್ನುವಂಥ ಮಾತು ನನಗೆ ನೆನಪಾಯ್ತು ಹಾಲು ಡೇಂಜರ್ ಅಂದಾಗ, ಯಾಕೆ ಅಂತ.
ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ. ಈಗ ತಾನೇ ನನ್ನ ಪ್ರೊಫೆಷನಲ್ ಕೊಲೀಗ್ ಮಾತಾಡೋದನ್ನು ನಾನು ಕೇಳಿದೆ.
ಹಾ
ಆನೆಸ್ಟ್ಲಿ ಹೇಳ್ತೀನಿ, ನಾನು ಡಯಟೀಷಿಯನ್ ಅಲ್ಲ, ಅಂದರೆ ಆಹಾರ ತಜ್ಞರು ಇವ್ರು ಕೂತಿದ್ದಾರೆ, ಇನ್ನು ಬೇರೆ ಡಯಟೀಷಿಯನ್ಸ್ ಅಂತ ಇರ್ತಾರೆ. ಒಬ್ಬ ಸೀನಿಯರ್ ಡಾಕ್ಟ್ರಾಗಿ, ಅದು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ, ಜನಸಾಮಾನ್ಯರಲ್ಲಿ ನಿಮ್ಮಲ್ಲಿ ಎಷ್ಟು ಗೊಂದಲ ಇದೆಯೋ ನನ್ನಲ್ಲೂ ಅಷ್ಟೇ ಗೊಂದಲ ಇದೆಯಮ್ಮ.
ಹ್ಮ್ ಹ್ಮ್
ಕೆಲವು ಮಾತುಗಳನ್ನ ಹಿಂಗೆ ನಾವು ಕನ್ವಿನ್ಸ್ ಮಾಡಬೇಕು ಅಂತ ಇದು is very difficult.
ಕರೆಕ್ಟ್.
See, milk is a good protein ನಮ್ಮ ಪ್ರಕಾರ. ಬಟ್ ಇಂಥ ಮಾತುಗಳನ್ನ ಕೇಳಿದಾಗ ನೋಡಿ, ನಾನು ಕೇಳಿದ್ದೀನಿ ಒಂದು ಮಾತು, ತಾಯಿಯ ಹಾಲು ಮಗುವಿಗೆ, ಹಸುವಿನ ಹಾಲು ಕರುಗೆ ಅಂತ.
ಹ್ಮ್ ಹಾ
ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ದಯವಿಟ್ಟು ಮಕ್ಕಳಿಗೆ ತಾಯಿ ಹಾಲು ಕೊಡಿ, ಎದೆ ಹಾಲು ಕೊಡಿ, ಹಸುವಿನ ಹಾಲೆಲ್ಲ ಕೊಡಬೇಡಿ.
ಹ್ಮ್ ಹ್ಮ್
ಅನ್ಫಾರ್ಚುನೇಟ್ಲಿ ಮದರ್ ಇಲ್ದಿದ್ರೆ ಅಥವಾ ಮದರ್ಗೆ ಹಾಲು ಬರಲಿಲ್ಲ ನೂರೆಂಟು ಆ ಸಮಯದಲ್ಲಿ. ಬಟ್ ನಾನು ನೋಡ್ದಂಗೆ ಹಾಲು ನಾನೂ ಕುಡಿತೀನಿ, ಬೇರೆಯವ್ರಿಗೂ ಪ್ರಿಸ್ಕ್ರೈಬ್ ಮಾಡ್ತೀನಿ. ನೋಡಿ, ಊಟ ಬಲ್ಲವನಿಗೆ ರೋಗವಿಲ್ಲ ಅಷ್ಟು ಸುಲಭನಾಗಿ ಹೇಳಿಲ್ಲ ಹಿರಿಯರು.
ಹಾ
ಕರೆಕ್ಟಾಗಿ ಕುಡಿತೀನಿ ಅಂದರೆ ಮೂರು ಲೀಟ್ರ್ ಕುಡಿ ಅಂತ ಅಲ್ಲ.
ಹ್ಮ್ limit.
Definitely milk protein is a good protein. ಎರಡು ಟೈಪ್ ಪ್ರೋಟೀನ್ ಇರುತ್ತೆ ಅದಕ್ಕೆ, water soluble, water non soluble ಇದೆ.
ಹ್ಮ್ ಹ್ಮ್
ಬಟ್ ಎಲ್ಲೋ ಒಂದು ಕಡೆ ನನಗೆ ಆಶ್ಚರ್ಯ ಆಗಿದ್ದು, ನಿಮ್ಮ ದಂಗಲ್ ಕಾರ್ಯಕ್ರಮ ಅಂದರೆ ನನಗೆ ಹೆದರಿಕೆನೇ ಬರುತ್ತೆ, ಯಾಕಂದರೆ ಇನ್ಫಾರ್ಮೇಷನ್ ಕರೆಕ್ಟಾಗಿರಬೇಕು ಅಂತ.
ಅದೊಂದು
ನಾನು ನೋಡ್ತೀನಿ ನಿನ್ನೆ milk intolerance is sixty five percent ಅಂತ ನನಗೆ ಆಶ್ಚರ್ಯ ಆಗೋಯ್ತು.
ಟೈಟಲ್. ಹಾ ಹಾ
ಏನೋ ಕೆಲವು ಮಕ್ಕಳಿಗೆ ಮಿಲ್ಕ್ ಅಲರ್ಜಿ ಇದೆ, ಮಿಲ್ಕ್ ಇಂಟಾಲರೆನ್ಸು ಇದೆ.
ಹಾ ಮಾತಾಡೋಣ.
ಮಟನ್ ಬಗ್ಗೆನೂ ಆಮೇಲೆ ಮಾತಾಡ್ತಾ ಹೋಗ್ತೀವಿ.
ಹ್ಮ್
ಮಟನ್ನೊಳಗೆ ಏನಂದರೆ ಭಾಳ ಇಂಪಾರ್ಟೆಂಟು, ನಾನ್ ವೆಜಿಟೇರಿಯನ್ಸ್ಗೆ ಆ ವಿಟಮಿನ್ ಬಿ ಟ್ವೆಲ್ವ್ ಅದೊಂದು ಗ್ರೇಟ್ ಅಡ್ವಾಂಟೇಜ್ ಅದರೊಳಗಿರುತ್ತೆ.
ಹ್ಮ್ ಹಾ ಹ್ಮ್
ಆ್ಯಂಡ್ ರೆಡ್ ಮಟನ್, ಮಟನ್ನೊಳಗೆ ವೈಟ್ ಮಟನ್ ಇದೆ, ರೆಡ್ ಮಟನ್ ಇದೆ, ಚಿಕನ್ನೇ ಬೇರೆ, ಫಿಶ್ಶೇ ಬೇರೆ.
ಹಾ ಹಾ
ಬಟ್ ಎಲ್ಲೋ ಒಂದು ಕಡೆ ಕೊಲೆಸ್ಟ್ರಾಲು, ಕೊಲಾನಿಕ್ ಕ್ಯಾನ್ಸರ್ ಅಂದರೆ ಮಟನ್ ನಮಗೆ ನೆನಪು ಬರುತ್ತೆ, it's more.
hmm
So ಆದ್ದರಿಂದ ಇವತ್ತಿನ ಈ ಟಾಪಿಕ್ನಲ್ಲಿ ನಾನು as a person and as a doctor definitely I prescribe milk. ಹಾಲು ಕುಡೀರಿ. ಅದರೊಳಗೆ ಅಮ್ಮ ನನ್ನ ಭಾಳ ಕಡೆ ಸರ್ಕಾರ ಹಳ್ಳಿ ಮಕ್ಕಳಿಗೆ ಪ್ರೋಟೀನ್ಸ್ ಕಡಿಮೆ ಅಂದ್ಬಿಟ್ಟು ಹಾಲು ಫ್ರೀ ಕೊಡ್ತಾರೆ.
ಹಾ ಹೌದು.
ಅದೇ ತಂದೆ ತಾಯಿಗಳು ಅಯ್ಯೋ ಹಾಲು ಕುಡಿದ್ರೆ ಕಫ ಆಗ್ಬಿಡುತ್ತೆ ಎದೆ ಒಳಗೆ ಅಂದ್ಬಿಟ್ಟು ಹಾಲು ಕುಡಲಿಕ್ಕೆ ಬಿಡೋದಿಲ್ಲ.
ಹ್ಮ್ ಹೌದು.
ದಯವಿಟ್ಟು ನೀವು ಬನ್ನಿ, ಹೇಳಿ, ನೀವು ಒಬ್ಬ ವೈದ್ಯರಾಗಿ ಮಕ್ಕಳು ಎರಡು ಗ್ಲಾಸ್ ಹಾಲು ಕುಡಿಲಿ, ಬೆಳಗ್ಗೆ ಒಂದು ಒಂದು ಮೊಟ್ಟೆ ತಿನ್ನಲಿ.
ಹ್ಮ್ ಹ್ಮ್
ಸಿ, ಅಲ್ಟಿಮೇಟ್ಲಿ ಮನುಷ್ಯನಿಗೆ ಕಾರ್ಬೋಹೈಡ್ರೇಟ್ ಬೇಕು, ಪ್ರೋಟೀನ್ಸ್ ವೆರಿ ಇಂಪಾರ್ಟೆಂಟ್.
ಎಕ್ಸಾಕ್ಟ್ಲಿ.
ಬೆಳೆಯೋ ಮಕ್ಕಳಿಗೆ ಪ್ರೋಟೀನ್ಸ್, ಈ ಪ್ರೋಟೀನ್ಸ್ ಇರೋದು ವೆಜಿಟೇಬಲ್ಸ್ನಲ್ಲೂ ಇರ್ತವೆ, ಇಲ್ಲ ಅನ್ನಲ್ಲ, ಬಟ್ ಮೋರ್ ಇಂಪಾರ್ಟೆಂಟ್ ಎಗ್ಗಲ್ಲಿರುತ್ತೆ, ಮಿಲ್ಕಲ್ಲಿರುತ್ತೆ, ಮಟನಲ್ಲಿರುತ್ತೆ, ಚಿಕನ್ನಲ್ಲಿರುತ್ತೆ.
ಹೌದು. ಹ್ಮ್ ಹೌದು.
ಆದ್ದರಿಂದ ನನ್ನ ಫಸ್ಟ್ ರಿಯಾಕ್ಷನ್ ಮಿಲ್ಕ್. ನೀವು ಭಾಳ ಚೆನ್ನಾಗಿ ಅವಲಿಂದ ಹೇಳ್ತಾ ಇದ್ದೀರಿ, ಯಾಕಂದರೆ ಯಾರು ಮಿಸ್ಟ್ ಇಷ್ಟೊಂದು ಮಿಲ್ಕ್ ಇವತ್ತು ಪಾಪ್ಯುಲಾರಿಟಿ ಅಷ್ಟಿದೆ ಅಂತಂದ್ರೆ ನಾವು ಏನೋ ಮಾಧ್ಯಮದಲ್ಲಿ ಕೂತ್ಕೊಂಡು ವಿರೋಧಿಗಳು ಅಂತ ಯಾರು ತಿಳ್ಕೊಬೇಡಿ.
ಹಾ ಹಾ ಮತ್ತೆ ಹಾಲು ಅಂದ್ಬಿಡ್ತಾರೆ ನಮ್ಮನ್ನ. ಅಲ್ಲ.
ಬಟ್ ಎಷ್ಟು ತೊಗೋಬೇಕು ಅದನ್ನು ಮುಂದಿನ ವಿಚಾರಗಳಲ್ಲಿ ಜನಗಳಿಗೆ ಇಂಟಾಲರೆನ್ಸ್ ಇದ್ದರೆ ಏನು ಮಾಡಬೇಕು, ಏನಿಲ್ಲ ಅಂದರೆ ಹೆಂಗೆ ಎಂಜಾಯ್ ಮಾಡಬೇಕು ಅಂತ.
ಹಾಂ ಹಾಂ ಹ್ಞೂ
ಯಾಕಂದರೆ ರಾಜ್ಕುಮಾರ್ ಪಿಕ್ಚರ್ ಬಂದಿದೆ ಹಾಲು ಜೇನು ಅಂತ, ಹಾಲು ಜೇನು ಎಂಥ ಒಳ್ಳೆ ಕಾಂಬಿನೇಷನ್ ಅಂತಾರೆ.
ಅಲ್ವಾ?
ಆ ದೃಷ್ಟಿಯಲ್ಲಿ ನನ್ನ ಫಸ್ಟ್ ರಿಯಾಕ್ಷನು, ದಯವಿಟ್ಟು ಹಾಲನ್ನ ಎಂಜಾಯ್ ಮಾಡೋರು ಮಾಡಿ, ಅದಕ್ಕೂ ಒಂದು ಇತಿಮಿತಿ ಅಂತ ಇರುತ್ತೆ, but it's a good protein.
ಹ್ಞೂ ಹ್ಞೂ Okay, so limit ಅಂತ ಇದೆ, ಬಟ್ ಅದು ಎಷ್ಟು ಲಿಮಿಟಲ್ಲಿ ಒಬ್ಬ ವ್ಯಕ್ತಿ ತೆಗೆದುಕೊಳ್ಬಹುದು, ಜೊತೆಗೆ ಮಕ್ಕಳಲ್ಲಿ ಯಾಕೆ ಡೈಜೆಷನ್ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ ಹಾಲನ್ನು ಸ್ವೀಕಾರ ಮಾಡಿದ್ರೆ, ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ತಗೊಳ್ಳೋಣ. ಅದ್ರ ಜೊತೆಗೆ ಡಾಕ್ಟರ್ ಅಭಿ ಅವರು ಇದ್ದಾರೆ, ಅಭಿ ಅವ್ರ ಹತ್ರ ನೇರವಾಗಿ ಹೋಗ್ಬಿಡೋಣ. ನಾವು ಪ್ರತಿಯೊಬ್ಬರು ನಂಬಿರೋದು ಸರ್, ಪೌಷ್ಟಿಕ ಆಹಾರ ಅಂದರೆ ಒಂದು ಗ್ಲಾಸ್ ಹಾಲು, ಒಂದು ಮೊಟ್ಟೆ ಪ್ರತಿಯೊಬ್ಬ ವ್ಯಕ್ತಿ ಮಕ್ಕಳಿಗೆ ಕೊಡಲೇಬೇಕು, ಅದು ದಷ್ಟಪುಷ್ಟ ಆಗ್ತಾರೆ ಮಕ್ಕಳು ಅಂತ ಒಂದು ನಂಬಿಕೆ ನಮ್ಮ ತಾಯಿಗಳಲ್ಲಿ. ಬಟ್ ಯಾಕೆ ಹಾಲು ಡೇಂಜರ್ ಅನ್ನುವಂಥ ವಿಚಾರಗಳು ಮುನ್ನೆಲೆಗೆ ಬಂತು ಅಂತ?
ಸೊ ಭಾಳಷ್ಟು ಒಂದು ಕಾಂಟ್ರವರ್ಷಿಯಲ್ ಆಗಿರುವಂಥ ಮಾತು, ಹಾಲು ಒಳ್ಳೇದಾ ಕೆಟ್ಟದ್ದಾ ಅಥವಾ ಮಾಂಸ ಒಳ್ಳೇದಾ ಕೆಟ್ಟದ್ದಾ, ಹಾಲು ಒಳ್ಳೇದಾದರೆ ಯಾವ ಹಾಲು ಒಳ್ಳೇದು ಯಾವ ಹಾಲು ಕೆಟ್ಟದ್ದು ಅಂತೇಳಿ ಒಂದು ಕಾಂಟ್ರವರ್ಷಿಯಲ್ ಮಾತು.
ಹೌದು. ಹ್ಮ್
ನಾನು ಹೇಳುವಂಥದ್ದು ಹಾಲು ಒಳ್ಳೇದಾ ಕೆಟ್ಟದ್ದು ಅನ್ನೋದಕ್ಕಿಂತ ಹಾಲಿಗೆ ಬರೋ ಕಾಂಬಿನೇಷನ್ಸ್ ಇದೆಯಲ್ವಾ, ಅಲ್ಲಿ ರಾಂಗ್ ಆಗ್ತಾ ಇದೆ. ನಾವು ಎಲ್ಲಿ ಎಡವು ಬೀಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಮುಂಚೆಯಿಂದ ಹಾಲನ್ನು ಯೋಗದಿಂದ ಕೂಡ ಹೇಳ್ತಾರೆ, ಹಾಲು ಒಂದು ಸಾತ್ವಿಕ ಆಹಾರದಲ್ಲಿ ಒಳಪಟ್ಟಿದ್ದು, ಹಾಲಾಗಲಿ ಜೇನಾಗಲಿ ಈ ಪಂಚಾಮೃತದಲ್ಲಿ ಕೂಡ ಹಾಲಿನ ಒಂದು ಉಲ್ಲೇಖ ಇದೆ.
ಹ್ಮ್ ಹೌದು. ಹ್ಮ್
ಬಟ್ ಅದರಲ್ಲಿ ಅದೆಲ್ಲ ನೋಡಿಕೊಂಡ್ರೆ ಹಾಲು ಈಗಲೂ ಅದಕ್ಕೆ ಒಂದು ಶ್ರೇಷ್ಠತೆ, ಅದಕ್ಕೊಂದು ಮಾನ್ಯತೆ ಇದೆ.
ಹ್ಮ್
ಯಾಕಂದರೆ ಹುಟ್ಟಿದ ಮಗುವಿಂದ ಆ ಹುಟ್ಟಿದ ಮಗು ಏನಿಂದ ಬದುಕ್ತದೆ ಅಂತ ಹೇಳಿದ್ರೆ ತಾಯಿ ಎದೆ ಹಾಲು ಕುಡ್ಕೊಂಡೇ ಬದುಕುವಂಥದ್ದು.
ಹ್ಮ್ ಹಾಲು.
ಸೊ ಹಾಲಿಗೆ ಒಂದು ಶ್ರೇಷ್ಠತೆ ಇದೆ, ಹಾಲಿಗೆ ಒಂದು ಸ್ಥಾನಮಾನ ಇದೆ, ಎಲ್ಲ ಇದೆ. ಬಟ್ ಎಲ್ಲಿ ಮಿಸ್ ಆಗ್ತಾ ಇದೆ ಅಂತ ಹೇಳಿದರೆ ಹಾಲಿಗೆ ಇರೋ ಕಾಂಬಿನೇಷನ್ಸಲ್ಲೇ ಮಿಸ್ ಆಗ್ತದೆ ಅನ್ನೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಲಿಕ್ಕೆ ಒಪ್ತಾ ಇದ್ದೇನೆ.
ಹ್ಮ್
ಸೊ ನಾನಿಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಹಾಲಿಗೆ ಬರೋ ಕಾಂಬಿನೇಷನ್ಸು ಪ್ರತಿಯೊಂದು ಕೂಡ ರಾಂಗ್ ಆಗಿದೆ ಈಗ. ಸೊ ಮುಂಚೆ ಇದ್ದಾಗ ಇರುವ ಹಾಲಿನ ತಗೊಳ್ಳುವಂಥ ರೀತಿಯಲ್ಲ ಈಗ ತಗೊಳ್ಳುವಂಥದ್ದು. ಈಗ ಬರುವಂಥ ಹಾಲಿಗೆ ಸೊ ಇದು ಹೇಳ್ತಾರೆ, I am a Complan boy ಅಂತ ಹೇಳ್ತಾರೆ, ಅದನ್ನು ತಗೊಂಡು ಹೇಳುವಂಥದ್ದು ಹಾಲಿಗೆ ಹಾಕಿ ಕುಡೀರಿ ಅಂತ ಹೇಳ್ತಾರೆ.
ಹೌದು.
ಸೊ ಎಲ್ಲಿ ಮಿಸ್ ಆಗ್ತದೆ ಅಂತ ಹೇಳಿದರೆ ಹಾಲು ತೊಂದರೆ ಇಲ್ಲ, ಹಾಲಿಗೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಏನಿದೆ, ಸೊ ಪೌಡರ್ ಆಗಿರ್ಬೋದು.
ಹಾಂ ಓಕೆ.
ಮತ್ತು ಇನ್ನೊಂದು ಮಕ್ಕಳಿಗೆ ಹಾಲು ಕೊಡಿ ಹಾಲು ಕೊಡಿ ಅಂತ ಹೇಳ್ತಾರೆ.
ಹ್ಮ್
ಎಲ್ಲಿ ಹಾಲು ಕೊಡೋದ್ರಲ್ಲಿ ತೊಂದರೆ ಇಲ್ಲ, ಬಟ್ ಹಾಲು ಜೊತೆ ಕೊಡುವಂಥದ್ದೇನು ಅನ್ನೋದು ಕೂಡ ಮ್ಯಾಟ್ರ್ ಆಗಿಬಿಡುತ್ತೆ.
ಹಾಂ
ಯೂಶಲಿ ಹಾಲು ಜೊತೆ ಸಕ್ಕರೆ ಹಾಕಿ ಕೊಡ್ತಾ ಇದ್ದಾರೆ, ಹಾಲು ಜೊತೆಗೆ ಪೌಡರ್ಸ್ ಹಾಕಿ ಕೊಡ್ತಾ ಇದ್ದಾರೆ, ಹಾಲು ಜೊತೆ ಆ ಪ್ರೋಟೀನ್ ಪೌಡರ್ಸ್ ಹಾಕಿ ಕೊಡ್ತಾ ಇದ್ದಾರೆ.
ಹ್ಮ್
ಯೂಶಲಿ ಕೆಲವೊಂದು ಸತಿ ಈಗ ಅಂತೂ ಬರ್ತಾ ಇದೆ, ಕೆಲವೊಂದು ಹಾಲಲ್ಲಿ ನಿಮಗೆ ವಿಟಮಿನ್ ಡಿ ರಿಚ್ ಹಾಲು, ವಿಟಮಿನ್ ಎ ರಿಚ್ ಹಾಲು.
ಹೌದು ಹೌದು.
Vitamin A rich, vitamin D is nothing but something ಏನೋ ಕೆಮಿಕಲ್ಸನ್ನು ಆ್ಯಡ್ ಮಾಡಿ ಬರುವಂಥದ್ದು. ಸೊ ಹಾಲಿಗೊಂದು ನಾನು ಹೇಳುವಂಥದ್ದು, ಹಾಲಿಗೊಂದು ಸ್ಥಾನಮಾನನ ನಾವು ಉಳಿಸ್ಕೊಳ್ಬೇಕಂದ್ರೆ ನಾವು ಇಂಥದ್ದನ್ನೆಲ್ಲ ಫಸ್ಟ್ ಅವಾಯ್ಡ್ ಮಾಡಬೇಕು ಅನ್ನೋವಂಥದ್ದೇ
ಹ್ಮ್ ನಮ್ಮ ಅಸ್ಮಿತೆ ಅಂತ ನಾವು ಹೇಳ್ತೀವಿ ಸರ್ ಹಾಲು ಅಲ್ವಾ,
ಹೌದು ಹೌದು
ಖಂಡಿತವಾಗ್ಲೂ.
ನಮ್ಮ ಅಸ್ಮಿತೆ ಅದು. ಹಾಂ, ಸೊ ಅದ್ರ ಬಗ್ಗೆ ನಾವು ಮಾತಾಡುವಾಗ ಸ್ವಲ್ಪ ಹುಷಾರಾಗಿರಬೇಕು. ಬಟ್ ಹೇಳ್ತಿದ್ದಾರೆ ಡಾಕ್ಟರ್ ಅಭಿ ಅವರು ಬಹಳ ಅದ್ಭುತವಾಗಿ ಹೇಳಿದ್ರು, ಅದರಲ್ಲಿ ನಾವು ಏನು ಬೆರೆಸ್ತೀವಿ, ಯಾವ ಪೌಡರ್ ಹಾಕ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ತುಂಬ.
ಜಸ್ಟ್ ಹಾಲಿನ ಬಗ್ಗೆ ನಾವು ಮಾತಾಡೋದು ಬೇಡ, ಹಾಲು ಅಷ್ಟು ಡೇಂಜರ್ ಅಂತ ಹೇಳೋಕ್ಕಾಗಲ್ಲ ಅಂತ. ಬಟ್ ಅದಕ್ಕೊಂದು ಲಿಮಿಟ್ ಅಂತ ಇರಬೇಕಲ್ವ ಸರ್, ಯಾವುದೇ ತಗೊಳ್ತೀವಿ ಬಾಡಿಗೆ ಅಂದರೆ. ಬಟ್ ಹಾಲಂತಲೇ ಅಲ್ಲ, ನಮ್ಮ ಆಹಾರ ಪದ್ಧತಿಯಲ್ಲಿ ಯಾವುದೇ ಪದಾರ್ಥಗಳನ್ನು ಸೇವನೆ ಮಾಡಬೇಕು ಅಂದ್ರೂ ಲಿಮಿಟ್ ಇರಬೇಕು. ಯಾವುದೇ ತಗೊಂಡ್ರು ಜಾಸ್ತಿ ಆದಾಗ ಆರೋಗ್ಯದಲ್ಲಿ ವ್ಯತಿರಿಕ್ತ ಸಮಸ್ಯೆಗಳಾಗುತ್ತೆ ಅಂತ. ಆಂಜನಪ್ಪ ಡಾಕ್ಟರ್, ನನಗೆ ಪ್ರಶ್ನೆ ಇರೋದು, ಈಗ ಎಲ್ಲ ತಾಯಿಯಂದರು ನನ್ನ ಮಕ್ಕಳು ಜಾಸ್ತಿ ಹಾಲು ಕುಡಿದ್ರೆ ದಷ್ಟಪುಷ್ಟ ಆಗ್ತಾರೆ, ದಪ್ಪ ಆಗ್ತಾರೆ, ಒಂದು ಸ್ವಲ್ಪ ಜಾಸ್ತಿ ಹಾಲು ಕೊಡೋಣ ಅನ್ನುವಂಥದ್ದು ತಾಯಿಗಳ ಬಯಕೆ. ಹಾಗಾಗಿ ಒಂದು ಗ್ಲಾಸ್, ನೀವು ಹೇಳ್ದಂಗೆ ಎರಡು ಗ್ಲಾಸ್ ಅಲ್ಲ, ಅತಿಯಾಗಿ ಹಾಲು ಕೊಟ್ಟ ತಾಯಿಗಳು ಕೂಡ ಇದ್ದಾರೆ.
ಹೌದು.
ಸೊ ಜಾಸ್ತಿ ಹಾಲು ಕುಡಿದಷ್ಟು ದಪ್ಪ ಆಗ್ತಾರೆ ಅನ್ನೋ ಒಂದು ತಪ್ಪು ಕಲ್ಪನೆ ಅಂತೀರಾ ಹಿಂಗೆ ಅಂತ?
ಹೌದು, ಅಲ್ಲ ಡೆಫಿನೆಟ್ಲಿ ಆಗುತ್ತೆ, ಇಂಟಾಲರೆನ್ಸ್ ಆಗುತ್ತೆ ಎಷ್ಟೋ ಸಾರಿ.
ಅದು ಜಾಸ್ತಿ ಆದ್ರೆ ಮಕ್ಕಳಲ್ಲಿ ಸಮಸ್ಯೆ ಆಗಬಹುದಾ? ಹಾ ಹಾ
ನೋಡಿ, ಒಂದು ಎನ್ಸೈಮ್ ಇರುತ್ತೆ ಹಾಲನ್ನು ಕರಗಿಸ್ಕೊಳ್ಳೋ ಅಂಥದ್ದು, ಅದು ಏನಾದರೂ ಕಡಿಮೆ ಇದ್ದರೆ ಅಥವಾ ಆ ಮಕ್ಕಳಿಗೆ ಇಂಟಾಲರೆನ್ಸ್ ಇದ್ದರೆ ಡೆಫಿನೆಟ್ಲಿ ತುಂಬ ಹೊಟ್ಟೆ ಮಕ್ಕಳು, ಅನೇಕ ಮಕ್ಕಳು ಶಾಲೆಗೆ ಹೋಗೋಗೆ ಹೊಟ್ಟೆ ನೋವು ಅಥವಾ ಶಾಲೆಯಿಂದ ವಾಪಸ್ ಕಳಿಸ್ತಾರೆ.
ಹ್ಮ್
ಪ್ರಾಬಲಿ ಇದು one of the reasons, milk intolerance, milk allergy ಅನ್ನೋದು.
ಹಾ
ದಯವಿಟ್ಟು ಮಕ್ಕಳನ್ನ ಫೋರ್ಸ್ ಮಾಡಬೇಡಿ.
ಹಾ ಹಾ
ಬಟ್ ಅದಕ್ಕೆ ಆದರೂ ಉತ್ತಮ ಅಂಶನ ಮಾತ್ರ ಹೇಳಿ. ಬಟ್ ಅನ್ನೇ ಅನ್ಫಾರ್ಚುನೇಟ್ಲಿ ಆ್ಯಂಡ್ ಈ ಮಾತಂತೂ ಸತ್ಯ, ಈ ನೂರೆಂಟು ಅದಕ್ಕೆ ಅಡಿಟಿವ್ಸ್ ಬರ್ತಾವಲ್ಲ, there is no doubt in pure milk.
ಹ್ಮ್
ಅದರೊಳಗಾಗಿ ಹಾಲುಗಳಲ್ಲೂ ಕೂಡ ನಾನು ಹಸಿನ ಹಾಲು ಕೊಡ್ತೀನಿ, ಎಮ್ಮೆ ಹಾಲು ಕೊಡ್ತೀನಿ, ಕುರಿ ಹಾಲು ಕೊಡ್ತೀನಿ, ಮೇಕೆ ಹಾಲು ಮಹಾತ್ಮ ಗಾಂಧಿಯವರು ಕೊಡ್ತಿದ್ರು.
ಹ್ಮ್ ಹಾ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈಗಲೂ ಕೂಡ ಜನಕ್ಕೊಂದು ತಪ್ಪು ಕಲ್ಪನೆ.
ಹಾಂ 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 ಹಾಂ
ನಾವು ಈಗ ತಾನೇ ಮಾತಾಡ್ತಾ ಇದ್ವಿ, ಎಮ್ಮೆ ಹಾಲು ಕೊಟ್ರೆ ಡೈಜೆಷನ್ ಆಗಲ್ಲ ಮಕ್ಕಳಿಗೆ, ಆಕಳ ಹಾಲು ಕೊಟ್ರೆ ಡೈಜೆಷನ್ ಆಗುತ್ತೆ ಮಕ್ಕಳಿಗೆ, ಆ ರೀತಿ ಒಂದು ಭಾವನೆ ಅಂತ.
ಹಾಂ ಹಾಂ ಅವ್ರದ್ದೇ ಎಕ್ಸ್ಪ್ಲನೇಷನ್ ಇವೆಲ್ಲ, ಮಂದ ಆಗುತ್ತೆ ಈ ರೀತಿ ಪದಗಳನ್ನೆಲ್ಲ ಯೂಸ್ ಮಾಡ್ತಾರೆ.
ಹಾ ಹಾ ಹಾ
ಬಟ್ ಇಲ್ಲ, ಆ ರೀತಿ ಇಲ್ಲ. ಕ್ವಾಂಟಿಟಿ is definitely ಇಂಪಾರ್ಟೆಂಟ್.
ಹಾ ಹಾ
ಅನ್ನೆಸರಿ ಮಕ್ಕಳಿಗೆ ಫೋರ್ಸ್ ಮಾಡಿ. ಆಮೇಲೆ ಅಡಿಟಿವ್ಸ್ ಏನು ಹಾಕ್ತೀರಿ ನೀವು, ಇದನ್ನೆಲ್ಲ ಇಂಪಾರ್ಟೆಂಟ್.
ಹಾ
ಸಕ್ಕರೆ ನಾವು ಡೆಫಿನೆಟ್ಲಿ ಮಕ್ಕಳಿಗಾಗಲಿ ದೊಡ್ಡವರಾಗಲಿ it's a white poison.
ಹ್ಮ್ Okay
ಅದೇ ನೋಡಿ, ಬೆಲ್ಲ ಒಂದು ಅಡ್ವಾಂಟೇಜ್ ಏನಂದರೆ ಅದರೊಳಗೆ ಕ್ಯಾಲ್ಶಿಯಂ ಇರುತ್ತೆ, ನ್ಯಾಚುರಲ್ ಇರೋದ್ರಿಂದ.
ಹ್ಮ್ ಹೌದು ಹ್ಮ್ ಹ್ಮ್
ಸೊ ಇವೆಲ್ಲವನ್ನು ಗಮನದಲ್ಲಿ ಇಟ್ಕೋಬೇಕು.
ಹ್ಮ್
ಸೊ ಇಟ್ಕೊಂಡು ಕುಡಿಸಿದ್ರೆ, ಆ್ಯಂಡ್ ದೊಡ್ಡವರು ಅಷ್ಟೇ, ರಾತ್ರಿ ಮಲಗುವಾಗೆ ಒಂದು ಗ್ಲಾಸ್ ಹಾಲು ಕುಡಿದು ಮಲಗಿದರೆ ಚೆನ್ನಾಗಿ ನಿದ್ದೆ ಬರುತ್ತೆ.
ಹ್ಮ್
ಕೆಲವೆಲ್ಲ ಅದು ನಮ್ಮ ಬಳಕೆಯಲ್ಲಿ ಬಂದುಬಿಟ್ಟಿದೆ, ನಮ್ಮ ಅಭ್ಯಾಸಗಳಲ್ಲಿ ಬಂದುಬಿಟ್ಟಿದೆ. ಸೊ ಆದ್ದರಿಂದ ಮಿಲ್ಕ್ ಬಗ್ಗೆ ಮಾತನಾಡೋ, ಹಾಲಿಗೆ ಜೇನುತುಪ್ಪ ಹಾಕ್ಕೊಂಡು ಕುಡಿತಾರೆ, ಹಾಲು ಜೇನು ಭಾಳ ಖುಷಿಯಿಂದ ಕುಡಿಯುವಂಥದ್ದು. ಸೊ ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಅಲ್ಟಿಮೇಟ್ಲಿ ಮನುಷ್ಯನ ಡೆವಲಪ್ಮೆಂಟ್ಗೆ proteins is important.
Okay ಹಾ
Protein in any form. ನೋಡಿ, ಕಾರ್ಬೋಹೈಡ್ರೇಟ್ಸು ನಮ್ಮ ದಿನನಿತ್ಯದ ಆಹಾರ. ಈ ಈ ಊಟ ಬಲ್ಲವನಿಗೆ ಅಂದಾಗ ಇವು ಡೆಫಿನೆಟ್ಲಿ ಗಮನದಲ್ಲಿ ಇಟ್ಕೋಬೇಕು.
ಹ್ಮ್
ಒಂದು ಕಾರ್ಬೋಹೈಡ್ರೇಟ್ಸ್, ದಿನನಿತ್ಯ ಮುದ್ದೆ ಚಪಾತಿ ಅನ್ನ ಉಣ್ಣೋದೇ ಬೇರೆ. ಬಟ್ ಪ್ರೋಟೀನ್ಸ್ ಅದು ಬೆಳೆಯುವ ಮಕ್ಕಳಿಗೆ ನೋಡಿ, ಹೆಣ್ಮಕ್ಳು ಹದಿನೆಂಟರವರೆಗೂ ಮಸ್ಕ್ಯುಲರ್ ಡೆವಲಪ್ಮೆಂಟ್ ಇರುತ್ತೆ, ಗ್ರೋತ್ ಇರುತ್ತೆ.
ಹ್ಮ್ ಕರೆಕ್ಟ್.
ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷದವರೆಗೂ ಇರುತ್ತೆ.
ಹ್ಮ್
ಸೊ ಈ ಸಮಯದಲ್ಲಿ ನೋಡಿ, ಮಕ್ಕಳು ಮಸಲ್ಸ್ ಚೆನ್ನಾಗಿರಬೇಕು, ಅವರು ಜಿಮ್ಗೆ ಹೋಗ್ತಾರೆ ಅಂದರೆ proteins are important.
ಹೌದು.
So milk protein, egg protein, mutton protein, ಇವೆಲ್ಲ proteins are very very important for body develop.
ಹ್ಮ್
ಆಮೇಲೆ ಫ್ಯಾಟ್ಸು, ಆಮೇಲೆ ವಾಟರ್, ಆಮೇಲೆ ಫೈಬರ್, ಇವು ಐದು ಇಂಗ್ರೀಡಿಯೆಂಟ್ಸ್ ಊಟನಲ್ಲಿರ್ತದೆ. So proteins are very very important. But ಎಷ್ಟು ಇತಿಮಿತಿಯಲ್ಲಿ ತೊಗೋಬೇಕು ಅನ್ನೋದು. ಈಗ ನೀವು ನೋಡಿ, ಜಿಮ್ಗೆ ಹೋಗೋರಿಗೆ ಹತ್ತು ಮೊಟ್ಟೆ ತಿನ್ನಿ ಅಂತಾರೆ.
ಹೌದು.
Gym trainer is not a doctor.
ಹಾ
So ಅಲ್ಲಿ ಸ್ವಲ್ಪ ಎಡವಟ್ಟುಗಳು ಆಗ್ತವೆ.
ಓಕೆ.
ದಯವಿಟ್ಟು ಬೇರೆಯವರು ನೀವು ಕರೆಕ್ಟಾಗಿ ಕನ್ಸಲ್ಟ್ ಮಾಡಿ ಅದನ್ನು ಕೊಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಮತ್ತೆ ಒಂದೊಂದು ದೇಹಕ್ಕೆ ಒಂದೊಂದು ರೀತಿಯ.